ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಾನು ವೆಲುಗು ಆಶ್ರಮ, ಮದನಪಲ್ಲಿ, ಆಂಧ್ರ ಪ್ರದೇಶ್. ನಮ್ಮದು ಇಪ್ಪತ್ತ ಏಳನೇ ಆಶ್ರಮ ಇದು ವೆಲುಗು. ಇಲ್ಲಿ ಸುಮಾರು ಅಂದರೆ ಮೆಂಟಾಲಿಟಿ ಸರಿ ಇಲ್ದಿರೋರಿದ್ದಾರೆ, ಅನಾಥರಿದ್ದಾರೆ, ನಿರ್ಗತಿರಿದ್ದಾರೆ.
నువ్వు అన్న చెప్పు అంటే.
ಭಾರಿ ದೊಡ್ಡ ಆಶ್ರಮ ಇದು. ಇವರು ಪಾಪ ಹ್ಯಾಂಡಿಕ್ಯಾಪ್ಟ್ ಹುಡುಗ, ಕಾಲುಗಳಿಲ್ಲ, ನಡೆಯೋಕ್ಕಾಗಲ್ಲ. ಪಕ್ಕದಲ್ಲಿದೆ ವೀಲ್ ಚೇರು, ಅದರಲ್ಲಿ ಬರ್ತಾನೆ ಪಾಪ. ಇರಲಿ ನಮ್ಮ ಸೇವೆ. ಇದು ಒಂದು ಸಿಟಿಜನ್ಸ್ ಹೋಮ್ ಅಂತ. ಮುದುಕರು ಎಲ್ಲ, ಅಜ್ಜಿಯಂದಿರು, ಏಜ್ ಬಾರ್ ಆಗಿರೋರು. ಅವ್ರು ನೋಡಿದ ತಕ್ಷಣ ಒಂಥರ ಬಾಧೆ ಅನಿಸುತ್ತೆ. ಇರಲಿ, ನಮ್ಮ ಸೇವೆ ನಮ್ಮ Shabari janaseva trust ವತಿಯಿಂದ. ನಮ್ಮ ನಡೆ ಅನಾಥರ ಕಡೆ, ನಿರ್ಗತಿರ ಕಡೆ,
ఇది బ్లేడ్ కాదు, అది బ్లేడ్ కాదు బా, తెగలేదు. నువ్వు ఎట్టన్నా చేసుకో.
ಬಡವರ ಕಡೆ.
ఎట్లా
ಅದೇ ತರಕ ಪಾಪ ಮುದುಕ ಮುದುಕಿ ಅಜ್ಜಿ ನಡೆಯೋಕ್ಕಾಗಲ್ಲ, ಅವ್ರು ಇರೋ ಜಾಗದಲ್ಲೇ ಹೋಗಿ ಮಾಡಿದೆ. ಯಾರೂ ಇಲ್ಲ, ಎಲ್ಲ ಬೀದಿಗೆ ಆಗಿರೋಂಥವ್ರು ಇವ್ರು ಪಾಪ. ಇದೇ ಸಂತೋಷ, ಏನು ಮಾಡೋಕ್ಕಾಗಲ್ಲ, ಅವ್ರ ಹಣೆ ಬರಹ ಪಾಪ.
బాబా.
ಜಾಸ್ತಿ ಸೆನ್ಸಿಟಿವು ಇವರಿಗೆ. ಗುಂಡೋಡಿಲ್ಲ ಅಂದರೆ ಅವರಿಗೆ ಗುಳ್ಳೆ ಆಗಿ, ಇನ್ಫೆಕ್ಷನ್ ಆಗಿ ಶುಗರ್ ಇರುತ್ತೆ. ಇವರಿಗೆ ಅನಾಥಾಶ್ರಮದಲ್ಲಿರೋದು ಗುಂಡು ಬೆಸ್ಟ್ ಆಪ್ಷನ್ಸು. ಬಟ್ ಇವರಿಗೆ ಕ್ಲೀನ್ ಮಾಡ್ಕೊಳ್ಳೋ, ಅವರು ನಡೆಯೋದೇ ಬಾಧೆ ಆಗುತ್ತೆ, ಇನ್ನೆಲ್ಲಿ ಪಾಪ ತಲೆ ಬಾಚ್ಕೊಡೋದು.
ఏమి కాదు, మీరు యాక్షన్ చేసుకోవాలి.
ಈ ಥರ ಇದ್ದರೆ ಮೈಂಡ್ ಫ್ರೆಶ್ ಇರುತ್ತೆ, ಟೆನ್ಷನ್ ಇರಲ್ಲ. ಅದೇ ತರಹ ಗುಳ್ಳೆಗಳು ಆಗೋದು, ಅದು ಕೆರ್ಕೊಂಡು ಗುಳ್ಳ ಶುಗರ್ ಆಗಿ ಒಂದಕ್ಕೆ ಎರಡಾಗುತ್ತೆ. ಅವರಿಗೆಲ್ಲ ಗುಂಡೆ ಮಾಡಿಬಿಡ್ತೀವಿ. ನೋಡಿ, ಈ ಮುದುಕ ಪಾಪ, ಇದು ಸಿಟಿಜನ್ ವುಮೆನ್ನು, ಇವ್ರಿಗೂ ಒಂದು ಸೇವೆ. ಅದೇ ತರಹ ಅಜ್ಜಿ, ಈ ಅಜ್ಜಿ ಪಾಪ ಮ್ಯಾಕ್ಸಿಮಮ್ ಅಂದರೆ ಒಂದು ತೊಂಬತ್ತು ವರ್ಷ ತೊಂಬತ್ತು ವರ್ಷ ಆಗಿದೆ. ಎಲ್ಲ ಈ ಥರ ನೋಡಿ ಇವ್ರ ಸೇವೆ. ಈ ಅಜ್ಜಿ ಏನಂದರೆ ಬೈತಾರೆ, ಇರಲಿ ನಮ್ಮ ಅಜ್ಜಿ ಅಂದ್ಕೊಂಡು ಮಾಡಾಕೋದಷ್ಟೇ, ಏನಿಲ್ಲ. ಏನಂದರೆ ಅದು ಮಾತಾಡ್ತಾರೆ ಅಜ್ಜಿ ಪಾಪ, ಇರಲಿ. ಅವ್ರು ಬೈಯೋದೆಲ್ಲ ಪಾಪ ಏನು ಮಾಡೋಕ್ಕಾಗಲ್ಲ, ಮೆಂಟಾಲಿಟಿನೇ ಸರಿ ಇರಲ್ಲ ಅವ್ರಿಗೆ. ಏಜ್ ಬಾರಾದ್ಮೇಲೆ ಮಕ್ಕಳಾಗೋಗ್ತಾರೆ, ಆ ಮಕ್ಕಳನ್ನ ನಾವು ಯಾವ ಥರ ಹ್ಯಾಂಡಲ್ ಮಾಡಬೇಕು ಆ ಥರ ಹ್ಯಾಂಡಲ್ ಮಾಡಬೇಕು ನಾವು.
ఏ తలుపులు వేసుకోమా, లోపలికంతా వస్తాయి.
ನೋಡಿ, ನೀವೇ ನೋಡಿ ಏನೇನು ಬೈತಾರೆ ನೋಡಿ.
తలుపులే. ఆ తలుపు, ఆ తలుపు పో. ఏం కాదులే పో.
బ్లేడ్ వేస్తే ఇన్స్పెక్షన్ అయిపోతుంది.
అబ్బా.
ముట్ట పడవ ముట్ట పడవ ఎడురా ఎడురా తల.
కొరికేస్తుంది, గిల్లేస్తుంది, గిచ్చేస్తుంది, చేతులతో గిచ్చేస్తుంది.
ಏನು ಮಾಡೋಕ್ಕಾಗಲ್ಲ, ಏಜ್ ಬಾರಾಗಿರುತ್ತೆ ಪಾಪ, ಬೈತಾರೆ.
దేనికి ఇట్లా వచ్చింది చాలా.
ఉమ్.
వేణు.
మట్టొచ్చి మట్టొచ్చి మట్టకట్ట మట్ట
రే, నా ఫోన్ చూడరా ఎవరా?
అయ్యయ్యా! అయ్యయ్యా!